ತಮ್ಮಂದರು ಗಿರ್ಜಾ ಎಲ್ಲಿ ಹೋಗಿದ್ದಾರಮ್ಮ?
ಮಾವ, ಅವ್ರ ಬಗ್ಗೆ ಯಾಕೆ ಚಿಂತೆ ಮಾಡ್ತಿದ್ರಿ? ನೀವು ಬನ್ನಿ ಮಾವ.
ಏನು ಧರ್ಮರಾಜ್, ಇದು ಯಾರ ಮನೆಯೆಂದು ಹಾಯಾಗಿ ಊಟ ಮಾಡುತ್ತಿರುವೆ? ಕೈ ಬಿಡು ಆ ತಾಟನ್ನು.
ತಮ್ಮ, ಯಾಕೋ ತಮ್ಮ, ಈ ಮನೆಯಲ್ಲಿ ನಾನು ಏನಿಲ್ಲೇನೋ ತಮ್ಮ? ಯಾಕೆ ಹಿಂಗ್ಯಾಕೆ ಮಾಡಾಕತ್ತೀರೋ ತಮ್ಗೋಡ್ರ? ತುತ್ತು ಅನ್ನ ಹೊರತು ನಾ ಮನಿ ಮಗ ಅಲ್ಲೇನೋ ತಮ್ಗೋಡ್ರ?
ಮುಚ್ಚ ಬಾಯಿನ. ಯಾರಲ್ಲಿ ಕೇಳಿ ಮನೆಯಲ್ಲಿ ಕಾಲಿಟ್ಟು ಬಡವ ಅಂದು ಮಾಡೋ ಸಾಲದೆ ಮತ್ಯಾವ ಕಚರಿಸಲು ಬಂದರು ಈ ಮನೆಗೆ?
ತಮ್ಮ ಶ್ರೀಕಾಂತ, ಈ ಮನೆಯಲ್ಲಿ ಊಟಕ್ಕೂ ಸಹ ನನ್ನ ಗತಿ ಇಲ್ಲೇನೋ ತಮ್ಮ? ಈ ಮಣಿ ಮಗ ಹೌದಲ್ಲೇನೋ ತಮ್ಮ? ತಂದೆಗೆ ನೀವು ಅಷ್ಟ ಮಕ್ಕಳಾಗಿರೇನೋ ತಮ್ಗೋಡ್ರ? ಹೇಳ್ರಿ ಓ ತಮ್ಮ, ಇದಕ್ಕೆ ಅರ್ಥ ಹೇಳ್ರಿ ಓ ತಮ್ಗೋಡ್ರ.
ನುಡಿಯಬೇಡಲೋ ಇನ್ನೊಂದು ಸಲ ಶ್ರೀಕಾಂತನೆಂದು. ತುತ್ತು ಅನ್ನವೇಕೆ, ತೊಟ್ಟು ನೀರು ಸಹ ಸಿಗಲಾರದು ಇನ್ನು ಮುಂದೆ. ನೀನು ನಿಂತ ನೆಲ ನನ್ನದು, ನೀನು ತಿನ್ನುವ ಅನ್ನ ನನ್ನದು. ಮರ್ಯಾದೆಯಿಂದ ಎಲ್ಲ ಆಸ್ತಿಯನ್ನು ನಮ್ಮ ಹೆಸರಿಗೆ ಬರೆದು ಕೊಟ್ಟು ಉಟ್ಟ ಬಟ್ಟೆ ಮೇಲೆ ಹೊರೆ ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನ ಕುತ್ತಿಗೆ ಕೈ ಕೊಟ್ಟು ಹೊರಗೆ ಹಾಕಬೇಕಾಗುತ್ತೆ, ಎಚ್ಚರ.
ಯಾಕೋ ತಮ್ಗೋಡ್ರಿ ಹಿಂಗ್ಯಾಕೆ ಮಾಡಾಕತ್ತೀರಿ ಓ ತಮ್ಗೋಡ್ರ? ಹುಟ್ಟಿ ಬೆಳೆದಿಲ್ಲೇನ್ರಿ ಅಪ್ಪ ಈ ಮನ್ಯಾಗ ನಂದು? ನನದು ಏನಿಲ್ಲ ಅಂತ ಹೇಳೇನ್ರಿ ಓ ತಮ್ಗೋಡ್ರ? ಆ ನಮ್ಮ ತಂದೆಗೆ ನೀವು ಅಷ್ಟ ಮಕ್ಕಳಾಗಿ ಹುಟ್ಟ್ರೇನೋ ತಮ್ಗೋಡ್ರ? ಹೇಳ್ರಿ ಓ ತಮ್ಮ, ಇದು ಅರ್ಥ ಹೇಳ್ರಿ ಇದಕ್ಕೆ.
ನೀನು ಈ ಮನೆಯ ಮಗನಾಗಿದ್ದರೆ, ನಿನಗೂ ಆಸ್ತಿಯಲ್ಲಿ ಪಾಲು ಬೇಕಾಗಿದ್ದರೆ ಸರಿಯಾದ ಪಾಲು ಮಾಡು. ಅದರಲ್ಲಿ 50 ಲಕ್ಷ ಸಾಲ ಮುಟ್ಟಿಸಿ ನಿನ್ನ ಪಾಲು ತೆಗೆದುಕೋ. ಇಲ್ಲವಾದರೆ ಸಹಿ ಮಾಡಿ ಸುಮ್ಮನೆ ಹೊರಟು ಹೋಗು.
ಏನು ತಮ್ಗೋಡ್ರ, 50 ಎಕರೆ ಜಮೀನ್ದಾರಾಗಿ ನಾನು 20,000 ವಿನ ಒಂದು ಪೈಸಾನ ಸಾಲ ತಂದಿಲ್ಲ. ಅಂಥದ್ರಲ್ಲಿ 50 ಲಕ್ಷ ರೂಪಾಯಿ ಸಾಲ ಎಲ್ಲಿಂದ ಬಂತು ತಮ್ಗೊಡ್ರ್ಯಾ? ಎಲ್ಲಿಂದ ತಂದ ಹೇಳ್ರಿ, ಇದಕ್ಕೆ ಅರ್ಥ ಹೇಳ್ರಿ ಓ ತಮ್ಗೊಡ್ರ್ಯಾ.
ಅರ್ಥ ಅನರ್ಥಗಳ ಮಧ್ಯೆ ನಿನ್ನ ತಿಣುಕಾಟ ನಡೆಸಿದರೆ ನಾನು ವಿಕಟ ನಾರ ವ್ಯಾಘ್ರನಾಗಿ ನಿನ್ನನ್ನು ಚಾಟಿದಂತೆ ಮಾತಾಡೋ ಎಚ್ಚರ.
ಮರ್ಯಾದೆಯಿಂದ ಪಾಲು ಮಾಡು.
ತಮ್ಮಗೋಡ್ರ್ಯಾ, ನನ್ನ ಶಂಕರ್ ಬರುವವರೆಗೆ ಇದ್ರಾಗ ಪಾಲು ಮಾಡಕ್ ಸಾಧ್ಯನೇ ಇಲ್ಲ ತಮ್ಮಗೋಡ್ರ್ಯಾ, ಸಾಧ್ಯನೇ ಇಲ್ಲ.
ಏಯ್! ಆ ಶಂಕರ ಹೆಸೆತ್ತುವ ಕತ್ತೆ ನಿನ್ನ ಬೆನ್ನೆ ಕಟ್ಟಿಕೊಂಡು ಬಂದು ಅವನು ನನ್ನ ನೌಕರಿಯನ್ನು ಕಿತ್ತುಕೊಂಡು ಬಿಟ್ಟ.
ಶಶಿಕಾಂತ್ ನೋಡು, ಅವರು ಹಿರಿಯಣ್ಣ, ನಿನಗಾದ ಕೇಡಿಗೆ ಅವರನ್ನು ಹೊಡಿಬೇಡಪ್ಪ. ಅವರು ಈ ಮನೆಯ ದೈವ ಇದ್ದ ಹಾಗೆ.
ಓಯ್ ಮಿಟಕ್ಲಾಡಿ ಹೆಣ್ಣೆ, ಬಾಯಿ ಮುಚ್ಕೊಂಡು ನಿಂದ್ರೋದನ್ನು ಬಿಟ್ಟು ಕಾರ್ಬಾರನ್ನು ಎಬ್ಸಲು ಬಂದಿರುವೆಯ? ಮುಚ್ಚೆ ಬಾಯ್ನ, ನಿನಗೇಕ್ ಬೇಕು ಈ ಕಾರ್ಬಾರು?
ಅವನು ದೇವರನ್ನಲ್ಲ, ನಿನ್ನಂತ ಬಂಡ ಹೆಣ್ಣನ್ನು ಕಟ್ಟಿಕೊಂಡು ಜೀವನ ಕಳೆಯುತ್ತಿರುವ ನರರಾಕ್ಷಸ.
ತಮ್ಮ, ಅತ್ತಿಗೆ ಇಂಥದ್ದು ಮಾತಾಡಿ ಅಲ್ಲ ಸಲ್ಲ ಮಾತಾಡಿ ಆ ದೇವರಂತ ಪಾರ್ವತಿಯಿಂದ ತಮ್ಮ ಆ ಗಿರಿಜೆಗೆ ಅಂತದ್ ಮಾತಾಡಪ್ಪ. ನನ್ನನ್ನು ಹೊಡಿ ಬಡಿ ಕಡಿ, ಆದ್ರೆ ಅಂತ ಆಕೆ ತಾಯಿ ಅಂತ ಆಕಿ ಮಾತಾಡಕ್ ಹೋಗ್ಬೇಡ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ತೇನೆ ಬಾ ತಮ್ಮ.
ಸರಿ ಆಚೆ. ನೀಚ, ನನ್ನ ಪಾದವನ್ನು ಮುಟ್ಟಬೇಡ.
ಶ್ರೀಕಾಂತ, ಇವನು ಹಾಗೆ ಹಾದಿಗೆ ಬರುವಂತೆ ಕಾಣುತ್ತಿಲ್ಲ. ಇವನನ್ನು ಕಟ್ಟಿ ನಾಲ್ಕು ಗುಮ್ಮು ಅಂದರೆ ಬರ್ತಾನೆ ದಾರಿಗೆ.
ತಮ್ಮಗೋಡ್ರ್ಯಾ, ತಿಳಿಯ ತಮ್ಮ ನುಡಿದ್ಯಾನಂತೆ ನೀನು ನುಡಿಯಾಕತಿ ಏನು ತಮ್ಮ? ನಿತ್ಯ 25 ವರ್ಷ ನಿಮ್ಮ ತುತ್ತು ಮಾಡಿ ಉಣಿಸಿ ಬೆಳೆಸಿದ ಈ ಕೈ ತುತ್ತು ಮಾಡಿ ಹೊಡೆದಿಂದ ಹೊಡ್ಸಂಗ ಆಯ್ತಲ್ರಿ ಓ ತಮ್ಮಗೋಡ್ರ್ಯಾ. ಹಾ, ನಿಮ್ಗೆ ಅನ್ನ ಹಾಕಿದೆಲ್ಲ ಮರ್ತ್ರಿ ಏನ್ರಿ ಓ ತಮ್ಮ? ಇಲ್ಲಿ ಋಣ ತೀರ್ಸಿರೇನ್ರಿ ಓ ತಮ್ಮಗೋಡ್ರಿ? ಇದನ್ನ ಹೇಳ್ರಿ ಓ ತಮ್ಮ, ಇದ್ರ ಅರ್ಥ.
ಅಣ್ಣ, ಇವನನ್ನು ಹಾಗೆ ಬಿಟ್ಟರೆ ಹಾಳ ಪುರಾಣ ಕೇಳಲಾಗುತ್ತದೆ. ಸುಲ್ತಾ ತಾಯಿನ ಹಂಟರನ್ನು.
ತಮ್ಮ
ಮೈದುನ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಮಾವನನ್ನ ಕಟ್ಟಿ ಹಾಕಿ ಹೊಡಿಬೇಡ್ರಪ್ಪ, ಹೊಡಿಬೇಡಿ.
ಹೊಡಿಬೇಡ ತಮ್ಮ, ಹೊಡಿಬೇಡ್ರಿ. ನಿಮ್ಗೆ ಆಸ್ತಿ ಪಾಲು ಮಾಡಿ ಕೊಡ್ತೇನ್ರಿಪ್ಪ, ಆಸ್ತಿ ಪಾಲು ಮಾಡಿ ಕೊಡ್ತೇನೆ. ಬಿಟ್ಟು ಬಿಡ್ರಿಪ್ಪ ತಮ್ಮಗೋಡ್ರಿ ಇದನ್ನ ನಾನು.
ಹೀಗೆ ಬಾರ ಹಾದಿಗೆ.
ಕೊಡ್ರಪ್ಪ, ನಿಮ್ಮ ಕಾಗದ ಬರೆದು ಕೊಡ್ತೇನೆ, ಕೊಡ್ರಪ್ಪ. ನಿಮ್ಮ ಕಾಗದ ಸಹಿ ಮಾಡಿ ಹೋಗ್ತೇನೆ, ಕೊಡ್ರಪ್ಪ. ಈಗ ಬುಕ್ ತಗೋರಿ.
ಇದೇನ್ ಮಾವ, ಇದೇನ್ ನಿಮ್ ಹಣೆಯಲ್ಲಿ ರಕ್ತ ಮಾವ?
ಇಲ್ಲಮ್ಮ, ಇಲ್ಲಿವರೆಗೆ ನನ್ನ ಜೋಪಾನ ಮಾಡಿ ಬೆಳೆಸಿದ ಈ ತಮ್ಮಂದರು ಕೊಟ್ಟ ಇದು ರಕ್ತ ಅಲ್ಲಮ್ಮ, ಇದು ನಮ್ಮ ತಮ್ಮನ ಜೋಪಾನ ಮಾಡಿದ್ದ ರಕ್ತದ ಮಣಿಯಲ್ಲಿ ನಮ್ಮ ಜೋಪಾನ ಮಾಡಿ ಬೆಳೆಸಿದ್ದಕ್ಕೆ ಇದು ಜೋಪಾನ ಮಾಡಿ ನನಗೆ ತಮ್ಮ ಕೊಟ್ಟಿದ್ದ ಭಿಕ್ಷ ಅಮ್ಮ, ಇದು ಭಿಕ್ಷ ಇದು.
ನೀನ್ ಯಾವಾಗ ನಮ್ಮನ್ನು ಬೆಳೆಸಿದೀವು? ನಮಗೆಲ್ಲ ಅನ್ನ ಹಾಕಿ ಬೆಳೆಸಿದ ಈ ಊರಿನ ದನಿ ಧನರಾಜ್.
ಈ ಊರಿನ ಧನರಾಜ ತಮ್ಗೋಡ್ರ್ಯಾ, ನಿಮ್ಮನ್ನು ಅನ್ನ ಹಾಕಿ ಬೆಳೆಸಿ ಜೋಪಾನ ಮಾಡಿದ ಆ ಊರಿನ ಧನರಾಜ ನಿಮ್ಮ ತಂದೆದಾನು ತಮ್ಮಗೋಡ್ರ್ಯ. ನಿಮ್ಮನ್ನು ಸಾಲಿ ಕಲಿಸಿ ವಿದ್ಯಾಭ್ಯಾಸ ಮಾಡಿ ನಿಮ್ಮನ್ನು ದೊಡ್ಡವನು ಮಾಡಿದ್ದಾನಲ್ಲ, ಬೇಡ. ಯಾಕ ಅವನು ಒಂದೊಂದು ಕರ್ತೆ ಹೇಳಿದರೆ ಬೇಡ, ಆದ್ರೆ ನನ್ನಂತೇಳಿ ಇರಲಿ. ನಿಮ್ಮನ್ನು ಸಾಲಿ ಕಲಿಸಿ ಜೋಪಾನ ಮಾಡಿ ನಿಮ್ಮ ಸಾವಿರ ಮಾಡ್ಯಾನಲ್ಲ, ಅಷ್ಟ ಇರ್ಲಿ ತಮ್ಮಗೋಡ್ರಿ, ಅಷ್ಟ ಇರಲಿ. ಆಯ್ಲಪ್ಪ, ಆಯ್ತು.
ಧರ್ಮರಾಜ್, ಹೋಗುವುದಕ್ಕೆ ನಿನ್ನ ಹೆಚ್ಚಿನ ಇಲ್ಲ. ಮೊದಲು ನನ್ನ ತಂದೆ ಬಂಗಾರದಲ್ಲಿ ಪಾಲು ಮಾಡಿಕೊಟ್ಟು ಹೋಗು.
ಬಂಗಾರ ಬಂಗಾರ ಅಂತ ನನ್ನ ತಮ್ಮಂದಿರ ಬಂಗಾರ ಕೇಳ್ತಾನಾರ, ಅದನ್ನೂ ಕೊಡ್ತಾನ್ರಿ ಓ ತಮ್ಮ ಕೊಡ್ರಿ, ಅದನ್ನೂ ಕೊಡ್ತಾನೆ. ನನ್ನ ತಂದೆ ಗಳಿಸಿದ 50 ತೊಲಿ ಬಂಗಾರದಾಗ 45 ತೊಲಿ ಬಂಗಾರ ನಿಮ್ಮನ್ನು ವಿದ್ಯಾಭ್ಯಾಸಕ್ಕಾಗಿ ನಾನು ಖರ್ಚು ಮಾಡಿದ್ದೇನ್ರಿ ಓ ತಮ್ಗೋಡ್ರ. ಹಿರಿಯ ಮಗ ಹಿರಿಯತನ ಹೇಳತಾನ ಅಂತೇಳಿ 5 ತೊಲಿ ಕಡಗ ಮಾಡಿ ನನಗೆ ಹಿರಿಯತನದಾಗ ಕುಂದಿರ್ತಾನಂತೇಳಿ ನನ್ನ ತಂದೆ ತಾಯಿ ಹಾಕಿದ್ದಾರಪ್ಪ. ಅದನ್ನು ಕೊಡ್ತಾನೆ ತಮ್ಗೋಡ್ರಿ, ಕೊಡ್ತಾನಿ, ತೆಗೆದುಕೊಡ್ರಪ್ಪ. ಇದನ್ನು ತೆಗೆದುಕೊಂಡು ನೀವು ಸಾಕು ಸುಖ ಸಂತೋಷದಿಂದ ನಗುನಗತ್ತ ಇರ್ರಪ್ಪ.
ಮಾವ ನೋಡಿ, ಎಲ್ಲದನ್ನೂ ಅವರಿಗೆ ಬರ್ಕೊಟ್ರಿ, ನಿಮಗೋಸ್ಕರ ಒಂದು ಎಕರೆಯನ್ನು ಕೂಡ ಇಟ್ಕೊಳ್ಳಿಲ್ಲ. ಹೀಗಾದರೆ ಮುಂದೆ ನಿಮ್ಮ ಜೀವನದ ಗತಿ ಏನು ಮಾವ? ನಿಮ್ಮ ಜೀವನದ ಗತಿ ಏನು?
ಗಿರ್ಜಾ, ಸುನೀತಾ, ಏನಮ್ಮ ಇದು? ಹಾ ಗಿರ್ಜಾ, ಅದರಿ ಯಾಕೆ ಅಳತಿಯಮ್ಮ? ನನಗೆ ಹೆಂಡ್ರು ಮಕ್ಕಳು, ನನಗೆ ತಂದೆ ತಾಯಿ ಯಾರಿಲ್ಲಮ್ಮ. ಇದ್ದ ಅಣ್ಣ ತಮ್ಮಂದರಿಂದ ಹೊರಗೆ ಹಾಕಿದ ಮೇಲೆ ಆ ತಮ್ಮಂದರ ಕಳ್ಕೊಂಡ ಮೇಲೆ ಅಂದ್ ಏನೈತಮ್ಮ? ಆಸ್ತಿ ತಗೊಂಡರ ನಾ ಏನು ಮಾಡ್ಲಮ್ಮ?
ನಾ ಎಲ್ಲಾರ ಕೂಲಿ ಮಾಡಿ ಭಿಕ್ಷಾ ಬೇಡಿ ಜೀವನ ಮಾಡ್ತೇನೆ ಅಮ್ಮ. ನಾ ಎಲ್ಲಾರ ಇರ್ತೇನೆ ನಗು ನಗುತ್ತ ನನ್ನ ಸಂತೋಷದಿಂದ ನನ್ನ ತಮ್ಮ ಅಂದ್ರೆ ಇದ್ದರೆ ಅಷ್ಟೇ ಸಾಕು, ದೇವ್ರಿಗೆ ಅದರಲ್ಲೇ ಬೇಡಿಕೊಳ್ಳುತ್ತೇನೆ ಅಮ್ಮ.
ಓ ಧರ್ಮರಾಜ್, ಲಘು ಲಘು ಪಾಲು ಮಾಡಿ ಕೊಟ್ಟು ಹೋಗು.
ಆಯ್ತಪ್ಪ. ನಮ್ಮದು ಒಟ್ಟು ನಮ್ಮ ಜಮೀನ್ದಾರ 50 ಎಕರೆ ಜಮೀನಿದೆ. ಅದರಲ್ಲಿ 3 ಮನಿಗಳಿದಾವೆ. ಅದನ್ನು ನಾನು ಸರಿಯಾಗಿ ಬರೆದು ಕೊಟ್ಟು ಹೇಳ್ತೇನೆ ಕೇಳ್ರಪ್ಪ. ಒಟ್ಟು 50 ಎಕರೆ ಜಮೀನಲ್ಲಿ ಸಿರಿಕಾಂತ್ ಹಿಡಿದು 3 ಭಾಗ ಮಾಡ್ತೇನ್ರಪ್ಪ. ಶಂಕರನಿಗೆ 10 ಎಕರೆ ಜಮೀನು ಒಂದು ಮನಿ ಮಾಡಿದ್ದೇನಪ್ಪ. ನಿಮ್ಮಿಬ್ಬರು ತಮ್ಮಗಳಿಗೆ 20 ಎಕರೆ 20-20 ಎಕರೆ ಮಾಡಿ ಒಂದೊಂದು ಮನಿ ಬರೆದಿಟ್ಟೇನ್ರಪ್ಪ. ಅದರಲ್ಲಿ ನನ್ನದು ಏನಿಲ್ಲ ಅಂತೇಳಿ ನಾನು ಸಹಿ ಮಾಡಿ ದೂರಾಗಿ ಹೋಗುತ್ತೇನಪ್ಪ, ದೂರಾಗಿ ಹೋಗುತ್ತೇನೆ. ಇದನ್ನು ತೆಗೆದುಕೊಳ್ಳ್ರಪ್ಪ, ನಿಮ್ಮ
ಕಾಲದಡಿಯಲಿ ಎಲ್ಲ ತಿಳಿಯುವುದು, ನೀ ಮಾಡಿದ ಈ ತ್ಯಾಗಕ್ಕೆ ಸುಂಕ ಕಟ್ಟಿ ಬೇಕಾಯಿತೆ. ಆಟ ಇದು, ವಿಧಿಯಾಟ ಇದು, ಬರಿ ಕುಳಿತಲ್ಲಿ ಮಾಡೋನಿ ಗುಳಿಯೋದಿದು.
ತಗೋಬರ್ರಿ ಬರ್ರಿ ಕಳ್ಳ ಕರಿಯಾಕತ್ತೈತಿ ಬರ್ರಿ, ನನ್ನ ಅಣ್ಣ ಅಲ್ಲಿ ಬರ್ರಿ ತಪ್ಕೊಟ್ರಿ ಬಾರೋ
ಆಟ ಇದು, ವಿಧಿಯಾಟ ಇದು, ಬರಿ ಕುಳಿತಲ್ಲಿ ಮಾಡೋನಿ ಗುಳಿಯೋದಿದು. ಸತ್ಯ ಇದು, ಬರಿ ಸತ್ಯ ಇದು, ಬರಿ ಕುಳಿತಲ್ಲಿ ಮಾಡೋನಿ ಗುಳಿಯೋದು.
ತುತ್ತು ಮಾಡಿ ಹುಟ್ಟಿದ ಕೈ ಅಪ್ಪ ಬರ್ರಿ
ಆಟ ಇದು, ವಿಧಿಯಾಟ ಇದು, ಬರಿ ಕುಳಿತಲ್ಲಿ ಮಾಡೋನಿ ಗುಳಿಯೋದಿದು.
ಬಾರೋ ಸಣ್ಣ ತಮ್ಮ ಎಲ್ಲ ಹೇಳ ಸಣ್ಣ ತಮ್ಮ.
ಹೋಗು ನೀ ಹೋಗು, ಕಾಲದಡಿಯಲಿ ಎಲ್ಲ ತಿಳಿಯುವುದು. ಹೋಗು ನೀ ಹೋಗು, ಕಾಲದಡಿಯಲಿ ಎಲ್ಲ ನೀ ಮಾಡಿದ ಈ ತ್ಯಾಗಕ್ಕೆ ತುಂಬ
ಬರ್ರೋ ತಮ್ಮ ತಮ್ಮ.
ಬೇಕಾಯಿತೆ. ನೀ ಮಾಡಿದ ಈ ತ್ಯಾಗಕ್ಕೆ ತುಂಬ ಕಟ್ಟ ಬೇಕಾಯಿತೆ. ಆಟ ಇದು ವಿಧಿಯಾಟ ಇದು, ಬರಿ ಒಳಿತನ್ನೇ ಮಾಡು ಉಳಿಯುವುದಿದು, ಒಳಿತನ್ನೇ ಮಾಡು ಉಳಿಯುವುದಿದು, ಒಳಿತನ್ನೇ ಮಾಡು.
ಗ್ರಹ ದೇವತೆ, ಇಲ್ಲಿವರೆಗೆ ನಿನ್ನನ್ನ ಮಣಿ ಮಗನೆಂದು ಜೋಪಾನ ಮಾಡಿ ಬೆಳೆಸಿ ಮುಗೀತಮ್ಮ, ನಂದು ಇಲ್ಲಿವರೆಗೆ ಮುಗೀತು. ನಾ ಏನು ಮಾಡಿದ್ದು ಎಲ್ಲ ವ್ಯರ್ಥ ಆಗಿ ಹೋಗಿತ್ತಮ್ಮ. ಈ ಮಗನಿಂದ ಆಶೀರ್ವಾದ ಮಾಡಿ ನನ್ನನ್ನು ದೂರ ಕಳಿಸಮ್ಮ, ದೂರ ಕಳಿಸು.
ಅಣ್ಣ ತಮ್ಮರ ಋಣಾನುಬಂಧನ ಮುರಿದು ಹೋಯಿತು ಪ್ರೇಮ ಬಂಧನ.
ಇದು ನನ್ನ ಕೊನೆ ನಮಸ್ಕಾರ.
ಅಣ್ಣ ತಮ್ಮ.
ಮಾವ, ಯಾಕೆ ಅಳ್ತಿದ್ದೀರಿ ಮಾವ? ಸಮಾಧಾನ ಮಾಡ್ಕೊಳ್ಳಿ. ನೋಡಿ ಮಾವ, ಹಾಲಿಗೆ ಹಾವಿಗೆ ನೀವು ಎಷ್ಟೇ ಹಾಲೆರೆದ್ರು ಅದು ಕಚ್ಚೋದನ್ನು ಬಿಡುತ್ತೆ. ಹಾಗೆ ಇವರೆಲ್ಲ ನಮ್ಮ ಪಾಲಿನ ವಿಷಸರ್ಪಗಳು ಮಾವ, ವಿಷಸರ್ಪಗಳು. ನೀವು ಅಳಬೇಡಿ ಮಾವ, ಸಮಾಧಾನ ಮಾಡ್ಕೊಳ್ಳಿ ಮಾವ, ಸಮಾಧಾನ ಮಾಡ್ಕೊಳ್ಳಿ.
ಮುಗೀತಮ್ಮ, ಹೋಗೋಣ ಮಾಮ. ಓ ತಂದೆ ಮಾರುತೇಶ್ವರ, ಸೀತೆಗಾಗಿ ಸಾಗರವನ್ನ ಹಾರಿದೆ. ಈ ತಿಳಿಲಾರ ತಮಗೆ ತಿಳಿಯೇಡಿ ಬುದ್ಧಿ ಹುಟ್ಟಿಸಿ ಭ್ರಮೆಯಾಗಿ ಹೋಯಿತು ನನ್ನ ಮನೆತನ. ನನ್ನ ತಮ್ಮ ಶಂಕರನಿಗೆ ಈ ವಿಷಯ ತಿಳಿಯಿತಂದರೆ ಅವನ ಹೃದಯ ಹಾಲ ಇದ್ದು ಒಡೆದು ಹೋಗುವಂತ ಆಯಿತಲ್ಲ. ಬಾ ನನ್ನಮ್ಮ, ನಡಿಯಮ್ಮ. ನಿನ್ನ ಅವನ ಜೊತೆ ಕಳಿಸಿ ನಾನು ಇಲ್ಲೇ ಬಂದು ಈ ಊರಲ್ಲಿ ದುಡಿದು ನಾನು ಭಿಕ್ಷಾ ಬೇಡ್ಯಾರು ಜೋಪಾನ ಮಾಡಿ ಉಂತಾನೆಮ್ಮ. ನಡಿಯಮ್ಮ, ನಿನ್ನ ಕಳಿಸಿ ಬರುತ್ತೇನೆ.
ಮಾವ, ಅಂತ ಮಾತನ್ನು ದಯವಿಟ್ಟು ಹೇಳಬೇಡಿ, ಅಳಬೇಡಿ ಮೇಡಮ್. ನೀವು ಎಷ್ಟೇ ಹತ್ರನು ಈ ಸಮಾಜದಲ್ಲಿ ನಮ್ಮನ್ನು ಎತ್ತಿಕೊಳ್ಳೋರು ಯಾರಿದ್ದಾರೆ ಮಾವ, ಯಾರಿದ್ದಾರೆ
ಹೌದು ಗಿರ್ಜಾ, ಹಣೆ ಬರಕ್ಕೆ ಹೊಣೆ ಯಾರಮ್ಮ? ಜೋಗಿ ಪಡೆದಿದ್ದು ಜೋಗಿಗೆ, ವೇಗಿ ಪಡೆದಿದ್ದು ವೇಗಿಗೆ.
ಮಾವ? ನೋಡಿ, ಅದಕ್ಕೆಂದೇ ನಾನು ಹೇಳ್ತಿದ್ದೀನಿ, ನಾವಿಲ್ಲಿ ದಾರಿಯಲ್ಲಿ ನಿಲ್ಲೋದು ಬೇಡ. ನಡ್ರಿ ಮಾವ, ನಿಮ್ಮ ತಮ್ಮ ಇದ್ದಲ್ಲಿ ಹೋಗೋಣ.
ಆಯ್ತಮ್ಮ, ಈ ಸ್ಥಿತಿಯಲ್ಲಿ ಅವನಂತೇಳಿ ಹೋದ್ರಿ ಅವನಿಗೆ ಭಾರ ಮಾಡೋದು ಬೇಡಮ್ಮ.
ಮಾವ.
ನಿನ್ನೊಬ್ಬನ ಕಳಿಸಿ ನಾನು ಇಲ್ಲೇ ಮತ್ತೆ ಬರುತ್ತೇನೆಮ್ಮ, ಮತ್ತೆ ಬರುತ್ತೇನೆ.
ಮಾವ, ಇದೆಂತ ಮಾತು ಮಾವ, ನೀವು ಏನ್ ಮಾತಾಡ್ತಿದ್ರಿ? ಹಿರಿಯ ಅಣ್ಣ ಅಂತ ಹೇಳಿದ್ರೆ ಮನೆಯ ದೇವರು ಅಂತ ತಿಳ್ಕೊಂಡದ್ರಲ್ಲಿ ಒಬ್ಬನು ಅಂದ್ರೆ ಅವರು ಮಾತ್ರ. ಅವರ ಮೇಲಿನ ವಿಶ್ವಾಸದಿಂದಲ್ಲವೇ ನೀವು ಅವನ್ನ ಒಂದು ಮಾತು ಕೇಳದೆ ಆಸ್ತಿಯನ್ನ ಪಾಲು ಮಾಡಲಿಲ್ವೇ ಮಾವ, ಪಾಲು ಮಾಡಲಿಲ್ವೇ?
ಏನು ಗಿರ್ಜಾ ಇದಕ್ಕೆ? ನನಗೆ ಹೆಂಡ್ರು, ಮಕ್ಕಳು, ತಂದೆ ತಾಯಿ ನನಗೆ ಯಾರದ್ರಮ್ಮ? ನಾನು ಪರದೇಶಮ್ಮ, ಪರದೇಶಿ. ಇನ್ನು ಬ್ಯಾಡಮ್ಮ ಇದನ್ನು, ಸಾಕಮ್ಮ. ನಿಮ್ಮ ಗಂಡನ ಜೊತೆ ನೀನು ಕಳಿಸಿ, ನಾ ಮತ್ತೆ ಬರ್ತೇನೆ ನಡಿಯಮ್ಮ, ಕಳಿಸಿ ಬರ್ತೇನೆ ನಡಿಯಮ್ಮ.